ಏನು ಗುರು ಇಲ್ಲಿಂದಾನೇ ಜಾಮ್ ಆಗೈತೆ. ಇವಾಗ ನಮ್ಮ ಆಗುಂಬೆ ಘಾಟು ಸ್ಟಾರ್ಟ್ ಗುರು. ಕ್ರೇಜಿ. ಓ ಯಾರ ಗುದ್ದ ಗುರು. ಏನಾಯ್ತು ಬ್ರೋ, ಹೋಗ್ತಾ ಇಲ್ವಾ? ಜನ ಜಾಸ್ತಿ ಆಯ್ತು, ಬನ್ನಿ ಹೋಗೋಣ. ಪಾಪ ಎಲ್ಲ ಕ್ಲಿಯರ್ ಮಾಡ್ಕೊಡ್ತಾವ್ರು ಇವ್ರು ಅಣ್ಣಂದಿರು. ಇಲ್ಲಿಂದ ಹೊರಟ್ವಿ ಈಗ. You from bro? Kundapura. Kannada ಮತ್ತು ಇಂಗ್ಲೀಷ್? ಏ ಕನ್ನಡದವ್ರು ನಾವು, ಬೆಂಗಳೂರು ನಮ್ಮದು. ಹಾಂ ಹಾಂ. ಸೊ ಇವಾಗ ಆಗುಂಬೆ ಸನ್ಸೆಟ್ ಪಾಯಿಂಟ್ ನೋಡ್ಕೊಂಡು ಇಲ್ಲಿಂದ ಒಂದು 23 ಕಿಲೋಮೀಟ್ರ್ ಆಗುತ್ತೆ. ಹೆಬ್ರಿ ಹೋಗಿನೇ ಹೋಗಬೇಕು ಅಲ್ಲಿ. ನೋಡಿ ಫುಲ್ಲು ಫಾಗ್ ಆಗಿಬಿಟ್ಟಿದೆ ಆಗುಂಬೆ ಘಾಟೆ ಅದು. ಏನು ಹೇಳಿ, ಮ್ಯಾಲ್ಗೆ ಹೋದರೆ ಸ್ವರ್ಗ ಅನಿಸುತ್ತೆ. ಇಲ್ಲ, ಇಲ್ಲೇ ಮುಂದೆ ರೈಟ್ ತೊಗೊಂಡು ಹೋಗ್ಬೋದು, ಹೆಬ್ರಿಯಿಂದನೂ ಹೋಗ್ಬೋದು. ಆದರೆ ಇಲ್ಲೇ ಮುಂದೆ ತೊಗೊಂಡ್ರೆ, ಈ ರೈಟ್ ತೊಗೊಂಡ್ರೆ ಆರಾಮಾಗಿ ಆಗುಂಬೆ ಘಾಟ್ಗೆ ಹೋಗ್ಬೋದು. ಮುದ್ರಾಡಿ ಅನ್ನೋ ಪ್ಲೇಸಿಂದ. ಎಲ್ಲಿ ಮಳೆ ಬಂದ್ಬಿಡುತ್ತೋ ಗುರು, ಫುಲ್ಲು ಕ್ಲೌಡ್ ಆಗಿಬಿಟ್ಟೈತೆ. ರೈನ್ ಗೇರ್ ಬೇರೆ ಹಾಕಿಲ್ಲ ನಾನು. ನನ್ನ ಅಜ್ಜಿ ಸೆಂಟ್ರಲ್ಲಿ ಏನೋ ಸಿಗಾಕೊಂಡ್ರೆ ಫುಲ್ಲು ನೆಂದೆ ಅಂದ್ಕೊಳ್ಳಿ. ಕಾಫಿಗೆ ಹಾಕಿದ್ದೆ, ಮಳೆ ಜೋರಾಗ್ಬಿಡ್ತು. ಆಗುಂಬೆ ಇನ್ನು 18 ಕಿಲೋಮೀಟ್ರ್ ಇದೆ ಅಷ್ಟೇ. ಆಗುಂಬೆ ಹೋಗಿ ಅಲ್ಲಿ ಶೃಂಗೇರಿಲಿ ರೂಮ್ ಬುಕ್ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಅವ್ರಿಗೆ ಫೋನ್ ಮಾಡಿದ್ದೆ. ಸೊ ಎಷ್ಟು ಗಂಟೆಗೆ ಬಂದು ಚೆಕ್ ಇನ್ ಆಗ್ತೀನಿ ಅಂತ. ಸರಿ ಓಕೆ ಅಂದಿದ್ದಾರೆ. ಸೊ ಇವಾಗ ಆಗುಂಬೆ ನೋಡಿಕೊಂಡು ಶೃಂಗೇರಿ ಹೋಗ್ತೀನಿ ಸ್ಟೇ ಆಗೋದಕ್ಕೆ. ಮಳೆ ಪೂರ ನಿಂತಿದೆ. ಆಗುಂಬೆಲಿ ನೋಡೋಣ ಕ್ಲೌಡ್ ಹೇಗಿದೆ ಅಂತ. ಸನ್ಸೆಟ್ ಅಂತೂ ಆಗೋದಂತೂ ನೋಡೋದಕ್ಕಾಗಲ್ಲ, ಬ್ಯಾಡ್ ಲಕ್ ಆಗೋಯ್ತು ಸನ್ಸೆಟ್ ನೋಡೋದು. ಕ್ರಾಸ್ ಬಿದ್ದಿದೆ. ವಾ ನೋಡಿ ಅಲ್ಲೆಲ್ಲ ಬಾಟ್ಲು ಎಸ್ತೋಗಿದ್ದಾರೆ. ಇಲ್ಲಿ ನೋಡ್ರಿ, ಇಲ್ಲೇ ರೈನ್ ಕೋಟ್ ಎಸ್ತೋಗಿದ್ದಾರೆ ನೋಡ್ರಿ. ಎಷ್ಟು ಬಾಟ್ಲುಗಳೆಲ್ಲ ಬಿದ್ದಿದ್ದಾವೆ. ಜನ ಏನು ಮಾಡಬೇಡ್ರಿ ಅಂತ ಹೇಳುತ್ತಾರೋ ಅದನ್ನೇ ಮಾಡ್ತೀವಿ ಅಂತ ಮಾಡ್ತಾರೆ. ನಿಮ್ಮ ಮನೆಗಳ ಮುಂದೆ ಆ ಥರ ಎಲ್ಲ ತಗೊಂಡು ಬಿಸಾಕಿದ್ರೆ ಸುಮ್ಮನೆ ಇರ್ತೀರಾ? ಪ್ರಾಣಿಗಳಿದಾವೋ ಇಲ್ವೋ ಸೆಕೆಂಡ್ರಿ, ಫಾರೆಸ್ಟಲ್ಲಿ ಹಾಳು ಮಾಡೋದಂತೂ ಬೇಡ. ಸೊ ಏನೋ ಒಂದು ನಮಗೆ ಸಿಕ್ಕಿದೆ ಅಂದರೆ ಅದನ್ನು ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ನೋಡ್ಬೇಕು ಯಾವಾಗಲೂ, ಹಾಳು ಮಾಡೋದಕ್ಕೆ ನೋಡಬಾರ್ದು. ಏನಂತೀರಾ?
ತಿಂದವರು, ಟ್ರಾವೆಲ್ ಮಾಡಿದವರು, ನೀವೆಲ್ಲೇ ಸ್ಟಾಪ್ ಮಾಡಿದ್ರು ಅಲ್ಲಿ ಡಸ್ಟ್ಬಿನ್ ಆದರೂ ಇಟ್ಟಿರ್ತಾರೆ. ಸೊ ಅಲ್ಲಿ ತೊಗೊಂಡೋಗಿ ಹಾಕಿ, ಏನಾಗುತ್ತೆ ನಿಮ್ದು, ಏನು ಕಳೆದೋಗುತ್ತೆ ಅಂತ. ಸುಮ್ಮನೆ ಪರಿಸರ ಮಾಲಿನ್ಯ ಮಾಡಿಕೊಂಡು ಜನಗಳಿಗೆ ಯಾವಾಗ ಬುದ್ಧಿ ಬರುತ್ತೋ, ಬುದ್ಧಿ ಅಂತೂ ಬರೋಲ್ಲ ದೇವರು ಅದಕ್ಕೆ ಸುಮ್ಮನೆ ಹಾಕ್ಬಿಟ್ಟಿದ್ದಾನೆ, ಜನ ಬುದ್ಧಿ ಕಲಿಯಲ್ಲ ಅಂತ ಗೊತ್ತು. ಮೇಲ್ಗಡೆ ಫುಲ್ಲು ರೆಡ್ ಲೈನ್ ಇದೆ ಮ್ಯಾಪಲ್ಲಿ, ಏನು ಫುಲ್ ಜಾಮ್ ಆಗಿದೆ ಅನಿಸುತ್ತೆ, ನೋಡ್ಕೊಂಡು ಹೋಗಬೇಕು. ಸ್ಪೀಡಂತೂ ಹೊಡೆಯೋದಕ್ಕೆ ಆಗಲ್ಲ ಬಿಡಿ. ಆಗುಂಬೆ ಘಾಟಲ್ಲಿ ಇಳಿಸೋದು ರಿಸ್ಕೇ, ಹತ್ಸೋದು ಕಷ್ಟ, ರಿಸ್ಕೇ. ಸೊ ಸ್ವಲ್ಪ ನೋಡ್ಕೊಂಡು ಟ್ರಾವೆಲ್ ಮಾಡ್ಬೇಕು ಆಗುಂಬೆ ಘಾಟಲ್ಲಿ. ಎದುರುಗಡೆ ಬರೋ ವೆಹಿಕಲ್ಗೆ ನಾವು ದೊಡ್ಡ ದೊಡ್ಡ ವೆಹಿಕಲ್ಗೆ ನಾವು ಗಾಡಿನ ದಾರಿನ ಮಾಡಿಕೊಡ್ಬೇಕು. ಸೊ ನಮ್ಮ ಪಾಡಿಗೆ ನಾವು ನುಗ್ಗಿದ್ರೆ ಪಾಪ ಅವ್ರಿಗೆ ಕಂಟ್ರೋಲ್ ತಪ್ಪೋಗುತ್ತೆ. ಅಷ್ಟು ಲೋಡಿರೋ ವೆಯ್ಟ್ ಗಾಡಿ ಆ ಘಾಟಲ್ಲಿ ಇಳಿಬೇಕು ಅಂದರೆ ಸುಮ್ಮನೆನಾ? ಸೊ ಅದಕ್ಕೋಸ್ಕರ ದೊಡ್ಡ ದೊಡ್ಡ ವೆಹಿಕಲ್ಗಳಿಗೆ ದಾರಿ ಮಾಡಿಕೊಡಿ ಈ ಥರ ಘಾಟ್ಗಳಲ್ಲಿ ಬಂದಾಗ. ಸೊ ಆಗುಂಬೆ ಇವಾಗ ರೈಟ್ ಹೋಗಬೇಕು. ಹೆಬ್ರಿಗೆ ಬಂದಿದ್ರೆ ನಾವು ಹಿಂಗೆ ಬರ್ತಾಯಿದ್ವಿ ಸ್ಟ್ರೈಟ್ ಒಂದೇ ರೋಡು. ಹೆಬ್ರಿಗೆ ಹೋಗಿ ಬಂದಿದ್ರೆ ನಾವು ಇಲ್ಲೇ ಒಳಗಡೆ ತೊಗೊಬಂದ್ವಲ್ಲ. ಸೀತಾ ನದಿ ಇಲ್ಲೇ ಇದೆ ನೋಡಿ, ಹಿಂಗೆ ಒಳಗಡೆ ಹೋಗಬೇಕು. ಸೊ ಟೈಮ್ ಇಲ್ಲ ಇವಾಗ ಹೋಗೋಣ ಅಂದರೆ ಆಗಲೇ 5:30 40 ಆಗಿಬಿಟ್ಟಿದೆ, 5:35 ಆಗಿದೆ. ಸೊ ಅಲ್ಲೆಲ್ಲ ಹೋಗಿ ಆಗುಂಬೆ ಘಾಟ್ ಮೇಲೆ ಹೋಗೋದಕ್ಕೆ ಲೇಟ್ ಆಗಿಬಿಡುತ್ತೆ ಅಂತ. ಸೊ ಈಗ ಆಗುಂಬೆಗೆ ಹೋಗ್ತಾ ಇದ್ದೀವಿ ಮೇಲೆ ಘಾಟ್ಗೆ. ನೋಡೋಣ ವ್ಯೂ ಹೇಗಿದೆ ಅಂತ ಮೇಲ್ಗಡೆಯಿಂದ. ಸೊ ಇನ್ನೂ ವ್ಯೂ ಓಪನ್ ಆಗಿಲ್ಲ, ಕೆಳಗಡೆಯಿಂದ ಮೇಲೆ ಹೇಗಿದೆ ಅಂತ ನೋಡೋಣ. ಫುಲ್ಲು ಫಾಗ್ ಆಗಿಬಿಟ್ಟಿದೆ, ಏನು ಬೆಟ್ಟ ಯಾವುದು ಮೋಡ ಯಾವುದು ಒಂದು ಗೊತ್ತಾಗ್ತಾಯಿಲ್ಲ. ಏನು ಹೇಳಿ. ಇಲ್ಲೊಂದು ವಾಟರ್ ಕ್ರಾಸು ಸೀತಾ ನದಿದು, ಕ್ರೇಜಿ ಅನ್ಕೊಬಿಡಿ ಸೀತಾ ನದಿ ಮಾತ್ರ. ಸತ್ಯಮಂಗಲ ಘಾಟಲ್ಲಿ ಏನು ಹೇಳ್ತೀರಾ ಘಾಟು, ಯಪ್ಪ 17 18 ತಿರುವಿದೆ. ಇಳಿಸೋಷ್ಟೊತ್ತಿಗೆ ತಲೆ ಎಲ್ಲ ಸುತ್ತ ಬಂದ್ಬಿಡ್ತು ಗುರು. ಅದ್ರಲ್ಲಿ ಬೇರೆ ಟೈರ್ ಸ್ಮೆಲ್ಗಳು, ಲಾರಿ ಹೆವಿ ವೆಹಿಕಲ್ಗಳು ಮಾತ್ರ, ಲಾರಿಗಳು ತಲೆ ಎಲ್ಲ ಸುತ್ತ ಬಂದ್ಬಿಟ್ರು. ಆಮೇಲೆ ಕ್ಲಚ್ ಪ್ಲೇಟೆಲ್ಲ ಅದು ಹೋಗ್ತಾ ಇರುತ್ತಲ್ಲ ಸ್ಮೆಲ್ಲು, ಹೆವಿ ಸ್ಮೆಲ್ಲು ಅನ್ಕೊಬಿಡಿ. ಆ ಟೈಮಲ್ಲಿ ಏನು ಮಳೆ ಇರಲಿಲ್ಲ, ನಾರ್ಮಲ್ ಆಗಿತ್ತು. ನಾವು ಹೋಗಿದ್ದು ಜನ್ವರಿಲಿ, ಆವಾಗ ಮಾತ್ರ ಕ್ರೇಜಿ ಅಂದ್ಕೊಬಿಡಿ. ಕಾಡೊಳಗೆ ನಾನು ನಮ್ಮ ಫ್ರೆಂಡು ಒಂದೊಂದು ಬೈಕಲ್ಲಿ ಸೋಲೋ ಹೋಗಿದ್ದೀವಿ ನೋಡಿ. ಅದು ಏನಾಯಿತು ಅಂದರೆ ಮಧ್ಯಾಹ್ನ 2:30ಗೆ ನಾವು ಬಿಟ್ಟಿದ್ದು ಬೆಂಗಳೂರು. ಸೊ ಅಲ್ಲಿ 6 ಗಂಟೆ ಕ್ಲೋಸ್ ಆಗುತ್ತೆ ಅಂತ ಹೇಳಿದರು ದಿಮ್ ದಿಮ್ ಘಾಟು. ಇಲ್ಲಿಂದ ಅರೌಂಡ್ 300 ಕಿಲೋಮೀಟ್ರ್ ಆಗ್ಬೋದು ಅದು ಬೆಂಗಳೂರಿಂದ. ಸೊ ನಾವು ಅಲ್ಲಿಗೆ 2:30ಗೆ ಬಿಟ್ಟವ್ರು ಕರೆಕ್ಟಾಗಿ 5:58ಕ್ಕೆ ಹೋಗಿದ್ದೀವಿ ಚೆಕ್ ಪೋಸ್ಟ್ಗೆ. ಸೊ ಮಾತಾಡಿ ಏನೋ ಕನ್ವಿನ್ಸ್ ಮಾಡಿ ಇದು ಮಾಡಿ ಕರೆಕ್ಟಾಗಿ 6:10ಕ್ಕೆ ನಾವು ಬಿಟ್ವಿ ಅಲ್ಲಿ ದಿಮ್ ದಿಮ್ ಘಾಟ ಸತ್ಯಮಂಗಲ ಕಾಡಿಗೆ. ಸೊ ದಿಮ್ ದಿಮ್ ಘಾಟ್ಗೆ ಹೋಗೋಷ್ಟೊತ್ತಿಗೆ 7:30 ಅನಿಸುತ್ತೆ.
7:30ಗೆ ಮೇಲೋದ್ವಿ. ಏನು ಗುರು ಇಲ್ಲಿಂದಾನೇ ಜಾಮ್ ಆಗೈತೆ, ಏನು ಹೇಳಿ. ಮೇಲೆ ಹೋಗೋದಕ್ಕೆ ಇನ್ನೂ ಎಷ್ಟೊತ್ತಾಗುತ್ತೆ ಮತ್ತೆ? ಏನು ಓ ಇಲ್ಲಿ ಇದಕ್ಕೆ ಬ್ಯಾರಿಕೇಡ್ ಹಾಕಿದ್ದಾರೆ ಅದಕ್ಕೆ. ನಾನು ಸೈಕ್ ಆಗ್ಬಿಟ್ಟೆ ಗುರು ಫುಲ್ಲು. ಏನು ಇಲ್ಲೇ ಇದು ಮಾಡ್ತಾಯಿದಾರ ಅಂತ, ಇಲ್ಲಿಂದಾನೇ ಫುಲ್ ಜಾಮ್ ಆಗಿಬಿಟ್ಟಿದ್ಯಾ ಅಂತ. ಏನು ಹೇಳಿ, ಏನು ಕಾಣಿಸ್ತಾ ಇದೆ ನೋಡಿ ಆಗುಂಬೆ ಘಾಟು ಫುಲ್ಲು ಫಾಗ್ ಆಗಿಬಿಟ್ಟಿದೆ. ಮೇಲೆ ಹೋದರೆ ಮಾತ್ರ ಸ್ವರ್ಗ ಗುರು. ಬೈಕರ್ಸ್ಗಳೆಲ್ಲ ಒಂದು ಹಿಮಾಲಯ ಒಂದು ಎಕ್ಸ್ಪಲ್ಸು, ಎರಡು ಎಕ್ಸ್ಪಲ್ಸ್ ಇದೆ. ಆವಾಗಲೇ ಬಂದ್ವಿ, ನಾವು ಬಂದರು ನೋಡಿದೆ. ಸೊ ಆ ಘಾಟ್ನ 8 ಗಂಟೆ ಅಷ್ಟೊತ್ತಿಗೇನೋ ಇಳಿಸಿದ್ವಿ ಕೆಳಗಡೆ ತಮಿಳ್ನಾಡಿಗೆ. ಕೇರಳಗೆ ಹೋದಾಗ ಮಾರ್ನಿಂಗ್ 3 o'clock ಆಗಿತ್ತು. ಅವ್ರದ್ದು ಫಾರೆಸ್ಟಲ್ಲಿ ಬಿಟ್ಟಿರಲಿಲ್ಲ ನಮಗೆ, 3 ಗಂಟೆಗೆ ಲಾಕ್ ಮಾಡಿಕೊಂಡ್ರು, ಅನಿಮಲ್ಸ್ ಅಡ್ಡ ಬರ್ತವೆ ಅಂತ. ಸೊ ಮಾರ್ನಿಂಗ್ 11-12 ಗಂಟೆ ಆಗ್ಬಿಡ್ತು ಗುರು ಹೋಗೋದಕ್ಕೆ. ಈಗ ಹೋಗಿ ಮುನ್ನಾರು 2 ಡೇಸಲ್ಲಿ ಕವರ್ ಮಾಡ್ಕೊಂಡು ಬಂದಿದ್ವಿ. ಅದೆಲ್ಲ ಯೂಟ್ಯೂಬಲ್ಲಿ ವೀಡಿಯೋ ಹಾಕಿಲ್ಲ, ನೆಕ್ಸ್ಟ್ ಟೈಮ್ ಹೋಗ ಹಾಕೋಣ. ಸೊ ಅವಾಗೆಲ್ಲ ಏನಂದರೆ ಸುಮ್ಮನೆ ರೈಡ್ಗೆ ಹೋಗಿದ್ದೆ ಅಷ್ಟೆ. ಇವಾಗ ನಮ್ಮ ಆಗುಂಬೆ ಘಾಟು ಸ್ಟಾರ್ಟ್ ಗುರು. ಏನು ಹೇಳಿ, ಘಾಟಲ್ಲಿ ಮಜಾ ಬರುತ್ತೆ ಹೊಡೆಯೋದಕ್ಕೆ. ರೋಡ್ ಬೇರೆ ಚಿಕ್ಕ ಇದೆ ಒಂದು, ಇದು ನೋಡ್ಕೊಂಡು ಹೊಡಿಬೇಕು. ಮುಂದೆ ಬರೋ ವೆಹಿಕಲ್ ಹತ್ರ ಬಂದಾಗೆ ಗೊತ್ತಾಗೋದು ನಮಗೆ. ಏನು ಗ್ಲಾಸ್ ಎಲ್ಲ ಫುಲ್ಲು ಫಾಗ್ ಆಗ್ತಿದೆ ನಾನು ಮಾತಾಡ್ತಿರೋದಕ್ಕೂ ಅದಕ್ಕೂ. ಪಾಪು ಮಾತಾಡ್ಸ್ತಾನೆ ಇಲ್ಲಲ್ಲ. ಏನು ಹೇಳಿ, ಹಿಮಾಲಯನ್ಗೆ ಟಕ್ಕರ್ ಕೊಡೋಣ ಅಂತ ಹೋಗ್ತಾ ಇದ್ದೀನಿ ಈಗ. ಸೊ ಟಕ್ಕರ್ ಗಿಕ್ಕರ್ ಎಲ್ಲ ಏನು ಬೇಡ, ಆರಾಮಾಗಿ ಹೋಗೋಣ. ಬಾಯ್ಸ್ ಎಲ್ಲ ಹಿಂದೆ ಬರ್ತಾರೆ, ಆಮೇಲೆ ಅವರು ರೊಚ್ಚಿಗೆ ಎದ್ದೇಳ್ತಾರೆ. ಕ್ರೇಜ್ ಎಲ್ಲ. ಮುಂದೆ ಬರೋರ್ಗೆ ದಾರಿ ಮಾಡಿಕೊಡ್ಬೇಕು ಏನು ಹೇಳಿ. 360 ಯಾಕೆ ಹಾಕಿಲ್ಲ ಬ್ರೋ? ಹೊಡೀರಿ ಬ್ರೋ ಬ್ರೋ. ಏನು ಹೇಳಿ, ಕ್ರೇಜಿ ಮಾತ್ರ.
400cc 350cc counter ಕೊಡಂಗೆ ಆಯಿತು ನಮ್ಮ NS. ಏನಿದೆ ನೋಡಿ ಡೆನ್ಸು, ಯಪ್ಪ ಕ್ರೇಜಿ ಅಲ್ಲ. ಲಾಸ್ಟ್ ಟೈಮ್ ಬಂದಾಗ ಮ್ಯಾಲಿಂದ ಇಳಿಸಿದ್ವಿ ನಾವು. ಸೊ ಇವಾಗ ಕೆಳಗಿಂದ ಹೋಗ್ತಾ ಇದ್ದೀನಿ, ಫೀಲೇ ಚೇಂಜ್ ಅಂದ್ಕೋಬಿಡಿ. ಮಧ್ಯ ಅಡ್ಜಸ್ಟ್ ಮಾಡ್ಕೊಬಿಡಿ, ವೀಡಿಯೋ ಮಾತ್ರ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಬ್ರೋ ಶೃಂಗೇರಿ ಹೋಗ್ತಾ ಇದ್ದೀನಿ ಆಲ್ಟ್ ಆಗಾಕೆ. ಹೊಡೀರಿ. ಏನು ಹೇಳಿ ಕ್ರೇಜಿ, ಇನ್ನೊಬ್ರು ಇದ್ದಾರೆ ಹಿಂದೆಗಡೆ. ಸೊ ಮುಂದೆ ಹೋಗ್ತಾ ಹೋಗ್ತಾ ಲಾಂಗ್ ಕರ್ವ್ ಇದೆ ನೋಡಿ, ಸಿಕ್ತು. ಕ್ರೇಜಿ. ಸೊ ರೆಡ್ ಲೈನ್ ತೋರಿಸಿತ್ತು ಮೇಲೆ, ಅಲ್ಲಿ ಮ್ಯಾಪ್ ನೋಡಿದಾಗ ಏನಿಲ್ಲ, ಆರಾಮಾಗೇ ಇದೆ ಅನ್ಕೋಬಿಡಿ. ಹೊಡೀರಿ ಹೊಡೀರಿ ಬ್ರೋ. ಮನೇಲಿ ನೋಡಿದ್ರೆ ನಮ್ಮ ಅಪ್ಪ ಅಮ್ಮ ಏನು ಗುರು ಹಿಂಗೆಲ್ಲ ಹೊಡಿತಾನೆ ಅಂತ ನೆಕ್ಸ್ಟ್ ಟ್ರಿಪ್ಗೆ ಕಳ್ಸಲ್ಲ ಆಮೇಲೆ, ಏನಂತೀರಾ? ಕ್ರೇಜಿ ಮಾತ್ರ. ವೆಹಿಕಲ್ ಬಂದಾಗ ಸ್ವಲ್ಪ ಕಂಟ್ರೋಲಾಗಿ ತಗೊಡ್ಬೇಕು ಅಷ್ಟೇ ಗಾಡಿನ. ಒಳ್ಳೆ ಸೌಂಡ್ ಮಾಡ್ಸೋರು ಗುರು ಎಕ್ಸ್ಪಲ್ಸ್ಗಿರು. ಓ ಇಲ್ಲಿ ಜಾಮ್ ಆಗೈತೆ, ಏನು ಹೇಳಿ. ಅಯ್ಯೋ ಇಲ್ಲೇ ಇಷ್ಟೇ, ಇದೊಂದು ವೆಹಿಕಲ್ ಬಂದರೆ ಮುಗೀತು.
ಏನು ಹೇಳಿ, ವೆಹಿಕಲ್ ಬಂತ ಆ ಕಡೆಯಿಂದ. ಓ ಮತ್ತೆ ಇಲ್ಲೂ ಜಾಮು. ಏನು ಗುರು ಜಾಮು. ಓ ಯಾರ ಗುದ್ದ ಗುರು. ಬ್ರೋ ಏನಾಗಿದೆ? ಏನಾಯ್ತು ಬ್ರೋ? ಹೋಗ್ತಾ ಇಲ್ವಾ? ಜನ ಜಾಸ್ತಿ ಆಯಿತು, ಬನ್ನಿ ಹೋಗೋಣ. ಏನು ಹೇಳಿ, ಓಮಿನಿಗೆ ಪಾಪ ಲೋಡ್ ಜಾಸ್ತಿ ಆಗ್ಬಿಟ್ಟವ್ರೆ, ಮೇಲೆ ಹೋಗ್ತಾ ಇಲ್ವಂತದ್ದು ಮತ್ತೆ ರಿಟರ್ನ್ ಹೊಡ್ಕೊಂಡು ಹೋಗ್ತಾವ್ರೆ. ಎರಡನೇ ಸರಿ ಅಂತ ಈ ಘಾಟಲ್ಲಿ ಆಗಿದ್ದು ಅವ್ರದ್ದು. ಸುಮ್ಮನೆ ಎಲ್ಲ ಇಳ್ಕೊಂಡು ನಡ್ಕೊಂಡು ಹೋಗ್ಬಿಟ್ಟು ಮೇಲ್ಗಡೆ ಓಮಿನಿ ಬರ್ಬೇಕಾಗಿತ್ತು. ಏನು ನೋಡಿ ಡ್ರೈನ್ಸು, ವಾ ಏನು ಗುರು ಹಿಂಗೆ ಈ ರೇಂಜ್ ಜಾಮು. ಅಯ್ಯೋ ಎಷ್ಟುದ್ದ ಇದೆ ಗುರು ಜಾಮು, ಯಪ್ಪ. ಏನು ಹೇಳಿ, ಏಕ್ಲುವೆ ಜಾಮು. ಎಷ್ಟು ಹೊತ್ತಿಂದ ನಿಂತವ್ರು ಗುರು ಇವರು. ಆಪೋಸಿಟಲ್ಲಿ ಬೇರೆ ಹೋಗ್ತಾರೆ ತಿಕ. ಥೂ, ಮತ್ತೆ ಇಲ್ಲಿ ಆಪೋಸಿಟಲ್ಲಿ ಹೋಗ್ತೀನಿ, ಯಾವ ಗಾಡಿ ಬರಲೇ ಇಲ್ಲ ಅಂದ್ರೆ ಸಾಕು. ಏನಿದೆ ನೋಡಿ ಗ್ರೀನರಿ. ಮುಂದೆ ಗಾಡಿ ಬಂತು ಬಂತು ಬಂತು. ಓ ಇನ್ನೊಂದು ಕಾರ್ ಬಂತಲ್ಲ ಗುರು. ಓ ಮಳೆ ಬಂದರೆ ಇದೊಂದು ತಲೆನೋವು ಆಗುಂಬೆ ಘಾಟಲ್ಲಿ, ಹೆವಿ ಜಾಮ್ ಅನ್ಕೋಬಿಡಿ. ಓ ಏನು ಗುರು ಇನ್ನೂ ಬರ್ತಾನೆ ಇದ್ದಾವೆ.
ಓ, ಇನ್ನೊಂದು ಬಸ್ ಬಂತು. ಏನು ಹೇಳಿ. ಸೊ ಇವಾಗ ಬಿಟ್ಟಿದ್ದಾರೆ, ಮುಂದೆ ವೆಹಿಕಲ್ ಕಮ್ಮಿ ಆಗಿದೆ. ಬ್ರೋ ಹೊಡೀರಿ. ಸೊ ಇಲ್ಲೊಂದು ನದಿ ಹರಿತಾ ಇದೆ.
ಫ್ರಂಟ್ ಪ್ಲೇಟ್ ಎಲ್ಲ ಹೋಗೇ ಕಾರಿಂದು.
ಹಾಂ ಹಾಂ ಹಾಂ
ಆ ಕಡೆಯಿಂದ ಬರುತ್ತೆ ಗಾಡಿ.
ಹಾಂ ಹೌದು, ಹೆವಿ ಬರ್ತಾ ಇದಾವೆ ವೆಹಿಕಲ್ಗಳ ಮೇಲೆ.
ಬಸ್ ಬರ್ತಿಲ್ಲ ಅಂದ್ರೆ ಹೋಗ್ಬಿಡ್ಬೋದು.
ಹಾಂ
ಗಾಡಿ ಹೊಡ್ಯಕ್ ಬರ್ತಿದ್ದವ್ರು ಬಂದ್ಬಿಡ್ತಾರೆ ಬ್ರೋ. ಅದೇ ಪ್ರಾಬ್ಲಮ್ ಆಗೋದು, ಅದೇ ಜಾಮ್ ಆಗೋದು.
ಹಾಂ, ಸುಮ್ಮನೆ ಜಾಮ್ ಮಾಡಿಬಿಡ್ತಾರೆ ಎಲ್ಲ ಫುಲ್ಲು.
ಅಲ್ಲ ಕ್ಯಾಮ್ರಾ ಹಾಕೊಂಡಿಲ್ಲ ಮಾರ್ರೆ ಕೈಲಿ.
ಹಾಕೊಳ್ಳಿ ಇವಾಗ ಬ್ರೋ, ಹಾಕೊಳ್ಳಿ.
ಆಗಲ್ಲ ಬ್ರೋ, ಲೇಟ್ ಆಗುತ್ತೆ. ಇಲ್ಲಿ ಇಷ್ಟು ದೂರ ಬಂದಿದ್ದೀವಿ, ಮತ್ತೆ ಇಲ್ಲೇ ನಿಲ್ತೀವಿ.
ಇನ್ಸ್ಟಾ ಹಾಕೊಂಡಿದ್ರೆ ಚೆನ್ನಾಗಿ ಬಂದಿರೋದು.
ನಾನು ಆ್ಯಕ್ಚುಲಿ ಬಿಟ್ಟಿದ್ರೆ ರೀಲ್ಸ್ ಒಳ್ಳೆ ಓಡ್ತಿತ್ತು ಮಾರ್ರೆ.
ಹಾಂ,
ಆಗುಂಬೆಯಲ್ಲಿ ಜಾಮ್ ಅಂತ ಹಾಕಿದ್ರೆ.
ಓ ಬಸ್ ಬೇರೆ ಬಂದಿದೆಯಲ್ಲ ಗುರು, ಹೊಡಿಬೋದಾ ಬ್ರೋ? ಮೇಲೆ ಹೋಗ್ಬಿಡ್ತೀವಿ ರೀ.
ಪಾಪ ಎಲ್ಲ ಕ್ಲಿಯರ್ ಮಾಡಿಕೊಡ್ತಾವ್ರು ಇವ್ರು ಅಣ್ಣಂದಿರು. ವೆಹಿಕಲ್ಗಳು ನಿಲ್ಸಂಗಿಲ್ಲ ಗುರು ವಿ ಪಾಯಿಂಟಲ್ಲಿ. ಏನು ವ್ಯೂ ಇದೆ ನೋಡಿ. ಏನು ವಿ ಪಾಯಿಂಟಲ್ಲಿ ಹಾಕಕ್ಕೆ ಬಿಡಲ್ಲ ಅನ್ಸುತ್ತೆ ಬೈಕ್ಗಳನ್ನ ನೋಡೋದಕ್ಕೆ.
ಏನ
ವಿ ಪಾಯಿಂಟಲ್ಲಿ ನೋಡೋದಕ್ಕೆ ಬಿಡಲ್ಲ ಅನ್ಸುತ್ತೆ ಬೈಕ್ ಹಾಕೋಕ್ಕೆ.
ಬಿಡಲ್ಲ.
ಇದ್ಯಾವುದೋ ಓಮಿನಿ ಸೈಡ್ಗೆ ಹಾಕೋಬಿಟ್ಟವ್ರೆ. ಏನು ಕ್ರೇಜಿ ವ್ಯೂ ಇದೆ ನೋಡ್ರಿ. ವ್ಯೂ ಮಾತ್ರ ಮಸ್ತಾಗಿದೆ.
ಇಲ್ಲ, ನೋಡ್ ನೋಡಿ ಬೇಜಾರಾಗಿದೆ ಬ್ರೋ.
ಹಾ ಹೌದಾ?
ಈಗ ತೀರ್ಥಹಳ್ಳಿ ಬರ್ತಾ ಇರ್ತೀವಿ ಅವಾಗ ಅವಾಗ.
ಹಾಂ ಹಾಂ, ಬನ್ನಿ ಬನ್ನಿ. ಓ, ಯಾವುದೋ ಕಾರ್ ಬ್ರೇಕ್ ಡೌನ್ ಆಗೈತೆ ಗುರು. ಹೊಡ್ಕೊಂಡು ಹೋಗೋಣ. ಸೊ ವ್ಯೂ ನೋಡೋಣ ಅಂತ ನಿಲ್ಸ್ಕೊಂಡೆ. ಏನು ಹೇಳಿ ಬ್ರೋ, ಬೇಡ ಬನ್ನಿ ಅಂತ ಕರೆದ್ರು. ಹೋಯ್ತಾ ಇದೀವಿ ಈಗ. ಬ್ರೋ ಅಂದ ಕ್ರೇಜಿ ರೈಡ್ ಮಾಡ್ತಾವ್ರು ನಿಂತ್ಕೊಂಡು. ಏನು ಹೇಳಿ, ಏನಿದೆ ನೋಡಿ ಮೇಲೆ, ಏನಿದೆ ವ್ಯೂ ನೋಡ್ಗುರು, ಕ್ರೇಜಿ ಅಲ್ಲ. ಕ್ರೇಜಿ ಅನ್ಕೋಬಿಡಿ ರೈಡ್ ಮಾತ್ರ ಇದು. ಈ ಥರ ರೈಡ್ ಅನ್ಕೊಂಡಿರ್ಲಿಲ್ಲ ನಾನು ಆಗುಂಬೆ ಘಾಟಲ್ಲಿ.
ಥೂ, ಏನು ಹೇಳಿ, ಕ್ರೇಜಿ ಮಾತ್ರ. ಎಷ್ಟು ದೂರ ವೆಹಿಕಲ್ ಜಾಮ್ ಆಗಿದೆ ನೋಡ್ಗುರು. Udupi Shivamogga Thirthahalli bus. So ಮೇಲ್ಗಡೆ ಫುಲ್ಲು ಇಷ್ಟಿದೆ. ವಾ, ಏನು ಗುರು ಇದು, ಏನು ಹೇಳಿ, ಕ್ರೇಜಿ. ಏನು ಗುರು ಇದು ಸ್ವರ್ಗ. ಸ್ವರ್ಗ ಎಲ್ಲ ಐತೆ ಅಂದ್ರೆ ಬಂದ್ರು ಗುರು ಆಗುಂಬೆ ಘಾಟಲ್ಲಿದೆ. ಬ್ರೋ ಇನ್ನೂ ಬಂದಿಲ್ಲ. ಮಹೀಂದ್ರ ತಾರ್. ಈ ಮಿಸ್ಟಿರೋದ್ಕು ಏನು ಹೇಳಿ ಯಪ್ಪ, ಕ್ರೇಜಿ ಅನ್ಕೋಬಿಡಿ. ಸೊ ಇನ್ನೂ ಮೇಲ್ಗಡೆ ಬಂದಿಲ್ಲ.
ಏನು ಹೇಳಿ ಗುರು ಇದು, ಯಪ್ಪ ನನಗೇನು ಮಾತಾಡ್ಬೇಕು ಏನು ಒಂದು ಗೊತ್ತಾಗ್ತಿಲ್ಲ. ಏನು ಹೇಳಿ. ಸೊ ಇಲ್ಲೇ ಸನ್ಸೆಟ್ ಪಾಯಿಂಟು ಮೇಲ್ಗಡೆ. ಸೊ ಅಲ್ಲಿ ನಿಲ್ಲಕ್ಕೆ ಬಿಡಲ್ಲ ಅನ್ಕೋತೀನಿ ಇವತ್ತು, ಯಾಕೆಂದರೆ ಜನ ಜಾಸ್ತಿ ಆಗಿದಾರಲ್ಲ ವೆಹಿಕಲ್ಗಳು. ಸ್ವರ್ಗ ಗುರು, ಏನು ಕಾಣಿಸಲ್ಲ ಅಲ್ಲಿ ಕೆಳಗಡೆ ನೋಡೋದಕ್ಕೆ. ಏನು ಹೇಳಿ, ಕ್ರೇಜಿ ಇದೆ ಮಾತ್ರ, ಚಿಂದಿ ಅನ್ಕೋಬಿಡಿ. ಏನು ಚಿಲ್ಲಾಗಿದೆ ಗೊತ್ತಾ ವೆದರು. ಹೋಗ್ತೀರಾ? ಏನು ಹೇಳಿ, ಏನೂ ಕಾಣಿಸ್ತಾ ಇಲ್ಲ ಕೆಳಗಡೆ. ನಾ ಅಜ್ಜಿ ಲಾಸ್ಟ್ ಟೈಮ್ ಅಂದಾಗ ಫುಲ್ಲು ಕಾಣಿಸ್ತೈತೆಲ್ಲ, ಅಲ್ಲೆಲ್ಲ ಬೆಟ್ಟ ಗುಟ್ಟಗಳಿರೋದು. ಸೊ ಅಲ್ಲೊಂದು ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ. ಈ ಕಡೆ ಅಂತೂ ಏನೂ ಇಲ್ಲ. ಬೈಕ್ಗಳೆಲ್ಲ ಬರ್ತಾಯಿದೆ ನೋಡಿ. ಅಲ್ಲಿ ಇನ್ನೂ 2-3 ಕಡೆ ಫುಲ್ಲು ಜಾಮು, ಒಂದು 2-3 ಕಿಲೋಮೀಟ್ರ್ ಜಾಮ್ ಆಗಿದೆ ಕೆಳಗೆ. ಹಾಂ ಸ್ನೇಹಿತರೆ, ಬನ್ನಿ ಹೊರಡೋಣ. ಏನು ಹೇಳಿ, ಮುಂದೆ ಬರೋದಂತೂ ಏನು ಕಾಣಿಸ್ತಾನೆ ಇಲ್ಲ. ಫಾಗ್ ಲೈಟ್ ಇದ್ದರೆ ಮಾತ್ರ ಮುಂದೆ ಬರೋದು ಕಾಣಿಸ್ತಾ ಇರೋದು ನಮಗೆ. ಕ್ರೇಜಿ ಅನ್ಕೋಬಿಡಿ. ಏನಿದೆ ನೋಡ್ಗುರು ವೆದರು, ಯಬ್ಬಾ ಕ್ರೇಜಿ ಅಲ್ವಾ. ಇದೊಂದು ಸ್ಪಾಟು, ಬಟ್ ಇಲ್ಲಿ ಏನಂದರೆ ಫುಲ್ಲು ಫಾಗ್ ತುಂಬ್ಕೊಬಿಟ್ಟಿದೆ. ಅಲ್ಲೂ ವ್ಯೂ ಚೆನ್ನಾಗಿ ಕಾಣಿಸುತ್ತೆ. ಗಾಡಿಗಳನ್ನ ಇಲ್ಲೆಲ್ಲ ಹಾಕಿ ನೋಡ್ತಾ ಇದಾರೆ ಅಲ್ಲಿ ಹೋಗಿ.
ಏನು ಹೇಳ್ರಿ, TTಗಳೆಲ್ಲ ಇಳ್ಕೊಂಡು ಇಲ್ಲಿ ಎಲ್ಲ ನೋಡೋಕೆ ಬರ್ತಾ ಇದ್ದಾರೆ. ಸೊ ಅದನ್ನು ನೋಡೋದೇ ಒಂಥರ ಖುಷಿ ಗುರು. ಏನು ಇಷ್ಟೊಂದು ಮರಗಳು ಬಿದ್ದಿದೆ ಗುರು. ಸೊ ಇಲ್ಲಿಗೆ ನಮ್ಮ ಆಗುಂಬೆ ಘಾಟು ಎಂಡ್ ಆಗ್ತಿದೆ ಸ್ನೇಹಿತರೆ. ಸೊ ಇವಾಗ ಇಲ್ಲಿಂದ ಇವಾಗ ಶೃಂಗೇರಿಗೆ ಹೋಗ್ತಾ ಇದ್ದೀನಿ ನೈಟ್ ಸ್ಟೇ ಆಗೋದಕ್ಕೆ. ಸೊ ಬನ್ನಿ ಶೃಂಗೇರಿಲಿ ಸಿಗೋಣ, ಹಾಗೆ ಹೋಗ್ತಾ ವೀಡಿಯೋ ಮಾಡ್ಕೊಂಡು ಹೋಗ್ತೀನಿ. ಸೊ ಬಾಣಿ ಸಿಗೋಣ.